ಶನಿವಾರ ಸಂಜೆ ಸುರಿದ ಭಾರೀ ಮಳೆ ಹಾಗೂ ಬಿರುಗಾಳಿಯಿಂದಾಗಿ ತಾಲೂಕಿನ ಬಾಳೆಹೊನ್ನಿನ ಗ್ರಾಮದಲ್ಲಿ ಅಪಾರ ಪ್ರಮಾಣದ ವೀಳ್ಯದೆಲೆ ಬೆಳೆ ನೆಲಸಮವಾಗಿರುವ ಸ್ಥಳಕ್ಕೆ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಮಂಗಳವಾರ ಬೆಳಗ್ಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಗ್ರಾಮದ ಜಯಮ್ಮ, ಸವಿತಾ, ನಾಗರಾಜು, ಶಿವಮ್ಮ ಸೇರಿದಂತೆ ಒಟ್ಟು ಮೂವತ್ತಕ್ಕೂ ಹೆಚ್ಚು ಬೆಳೆಗಾರರಿಗೆ ಸೇರಿದ ಸುಮಾರು ಇಪ್ಪತ್ತೈದು ಎಕರೆಯಷ್ಟು ವೀಳ್ಯದೆಲೆ ತೋಟ ಭಾರೀ ಮಳೆ ಬಿರುಗಾಳಿ ಹೊಡೆತಕ್ಕೆ ನೆಲಸಮವಾಗಿದೆ ಎನ್ನಲಾಗಿದೆ. ಹಾನಿಗೊಳಗಾದ ಎಲೆ ತೋಟಗಳಿಗೆ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿದ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಅವರು ಹಾನಿಯ ಪರಿಶೀಲನೆ ನಡೆಸಿದರಲ್ಲದೆ ಶೀಘ್ರವಾಗಿ ಬೆಳೆ ನಷ್ಟದ ಅಂದಾಜು ನಡೆಸಿ ಸರ್ಕಾರಕ್ಕೆ ವರದಿ ಸಲ್ಲಿಸುವಂತೆ ಸ್ಥಳದಲ್ಲಿ ಹಾಜರಿದ್ದ ಅಧಿಕಾರಿಗಳಿಗೆ ಸೂಚಿಸಿದರು. ಈ ವೇಳೆ ಮಾತನಾಡಿದ ಶಾಸಕರು, ವರ್ಷದ ಮೊದಲ ಮಳೆಯಲ್ಲಿಯೇ ರೈತರ ಬೆಳೆಗಳು, ಅದರಲ್ಲೂ ವಿಶೇಷವಾಗಿ ಬಾಳೆ ಹೊನ್ನಿಗ ಗ್ರಾಮದಲ್ಲಿ ವೀಳ್ಯದೆಲೆ ಬೆಳೆಯನ್ನೇ ಜೀವನಾಧಾರ ಮಾಡಿಕೊಂಡಿರುವ ಬಡ ಬೆಳೆಗಾರರು ಬೆಳೆ ಕಳೆದುಕೊಂಡು ತೀವ್ರ ಸಂಕಷ್ಟಕ್ಕೆ ಒಳಗಾಗಿದ್ದು, ನಷ್ಟಕ್ಕೊಳಗಾದ ಬೆಳೆಗಾರರಿಗೆ ಸರ್ಕಾರದಿಂದ ಸಾಂದರ್ಭಿಕ ಪರಿಹಾರದ ಜೊತೆಗೆ ನಷ್ಟವಾಗಿರುವ ಬೆಳೆಗೆ ಸೂಕ್ತ ಪರಿಹಾರ ದೊರಕಿಸಿಕೊಡುವುದಾಗಿ ಭರವಸೆ ನೀಡಿದರು. ಮುಖಂಡರಾದ ಕೃಷ್ಣ ಬಾಗುಕುಮಾರ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಚಂದ್ರಕುಮಾರ್, ತಾಲೂಕಾ ಪಂಚಾಯಿತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಿವಣ್ಣ, ಪ್ರಕಾಶ್ ಮತ್ತಿತರರು ಈ ವೇಳೆ ಹಾಜರಿದ್ದರು. Pratap A B, N K S T V four news, Malavalli.
ಹಲಗೂರು ಹೋಬಳಿಯ ಬಾಳೆಹೊನ್ನಿಗ ಗ್ರಾಮದಲ್ಲಿ ಎಲೆ ತೋಟಗಳು ಸಾಕಷ್ಟು ಅನಾಹುತಕ್ಕೊಳಗಾಗಿದೆ. ಈ ವಿಚಾರ ತಿಳಿದು ಮೊದಲ ಮಳೆಯಲ್ಲಿ ಇಷ್ಟೊಂದು ಕಷ್ಟಪಟ್ಟು ಬೆಳೆದಂಥ ಎಲೆ ತೋಟಗಳು, ಆಮೇಲೆ ಎಲ್ಲ ಸಣ್ಣ ರೈತರು, ಅದೇ ಜೀವನಾಧಾರ. ಅವರಿಗೆ ನಾನು ಸರ್ಕಾರದಿಂದ ಏನು ಸಾಂದರ್ಭಿಕ ಸಹಾಯ ಮಾಡಿಸ್ಬೇಕು ಮತ್ತು ಬೆಳೆ ಪರಿಹಾರ ಕೊಡಿಸ್ಬೇಕು, ಎರಡಕ್ಕೂ ನಾನು ತಹಶೀಲ್ದಾರ್ ಅವ್ರ ಹತ್ರ ಮಾತಾಡಿದ್ದೀನಿ. ಇಲ್ಲೇ ಆರ್ ಐ ಎಲ್ಲರೂ ಇದ್ದರು, ರಿಪೋರ್ಟೆಲ್ಲ ಹಾಕಿರುತ್ತೆ ಅಂತ ತೋರಿಸಿದ್ರು. ಮುತುವರ್ಜಿ ವಹಿಸಿ ನಾನು ಕೂಡ ಅದರ ಜವಾಬ್ದಾರಿನಲ್ಲಿ ರೈತರ ನೆರವಿಗೆ ಏನು ಬರಬೇಕು ಅನ್ನೋದನ್ನು ಜವಾಬ್ದಾರಿಯಿಂದ ಸರ್ಕಾರದ ವತಿಯಿಂದ ಏನು ಬರಬೇಕು ಅದನ್ನು ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಸಂಕಷ್ಟಕ್ಕೆ ಏನಾದ್ರು ಒಳಗಾದಂಥವ್ರಿದ್ದರೆ ಅದ್ರ ವಿಚಾರವಾಗಿ ಬೇರೆ ಪ್ರತ್ಯೇಕವಾಗಿ ಮಾತಾಡ್ತೀನಿ.